ಗೋಪಾಲನ್ ಮಾಲ್ನ ನಮ್ಮ ಬೆಂಗಳೂರು ಫ್ಯಾಷನ್ ರನ್ವೇಯಲ್ಲಿ ಹಿರಿಯ ನಾಗರಿಕರ ಬೆರಗು ಗೋಪಾಲನ್ ಸಿಗ್ನೇಚರ್ ಮಾಲ್ನಲ್ಲಿ ನಮ್ಮ ಬೆಂಗಳೂರು ಫ್ಯಾಷನ್ ರನ್ವೇಯ ಮೂರನೇ ವಾರವೂ ಜೀವಂತವಾಯಿತು ಸಮುದಾಯದ ಮೂವತ್ತೈದಕ್ಕೂ ಹೆಚ್ಚು ಹಿರಿಯ ನಾಗರಿಕರು ರ್ಯಾಂಪ್ನಲ್ಲಿ ನಡೆದು ಆತ್ಮವಿಶ್ವಾಸ ಪ್ರತ್ಯೇಕತೆ ಮತ್ತು ವಯಸ್ಸಿಲ್ಲದ ಕನಸುಗಳನ್ನು ಆಚರಿಸಿದರು ಹಗಲಿನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕುಟುಂಬಗಳು ಮತ್ತು ಖರೀದಿದಾರರು ಭಾಗವಹಿಸಿದ್ದು ಸಾಮಾನ್ಯ ಮಧ್ಯಾಹ್ನವನ್ನು ಒಳಗೊಳ್ಳುವಿಕೆಯ ಸ್ಫೂರ್ತಿದಾಯಕ ಆಚರಣೆಯಾಗಿ ಪರಿವರ್ತಿಸಿತು ಗೌರವಾನ್ವಿತ ಅತಿಥಿಗಳಲ್ಲಿ ಶ್ರೀಮತಿ ಇಂಡಿಯಾ ಕಿರೀಟವನ್ನು ಗೆದ್ದ ಮೊದಲ ದಕ್ಷಿಣ ಭಾರತೀಯ ಮತ್ತು ಪೇಜೆಂಟ್ಸ್ ಪೇಜೆಂಟ್ಸ್ನ ಸಂಸ್ಥಾಪಕಿ ಪ್ರತಿಭಾ ಸಂಶಿಮಠ ಮತ್ತು ಪ್ರೇರಕ ಭಾಷಣಕಾರ ಮತ್ತು ಅಲಯನ್ಸ್ ಜಿಲ್ಲಾ ಗವರ್ನರ್ ಸತ್ಯವತಿ ಬಸವರಾಜ್ ಸೇರಿದ್ದಾರೆ ಇಬ್ಬರು ಭಾಗವಹಿಸುವವರನ್ನು ಮತ್ತು ಅವರ ಜೀವನ ಉತ್ಸಾಹವನ್ನು ಶ್ಲಾಘಿಸಿದರು Mall, believe in the power of community. Personally, we are running the senior citizen fashion show in this mall. This is not an event, this is a confidence of the elders and the malis. We are providing such kind of activities for this is not a shopping or more than a shopping complex. We are availing the facilities for these customers for enjoy, celebrate. ಮೋರ್ ದನ್ ಶಾಪಿಂಗ್ ಪ್ರೆಸೆಂಟ್ಲಿ ವಿರ್ ದ ಗೋಪಾಲ ಮಾಲ್ ಹಿಂಗ್ ದಿಸ್ ಸಿಕ್ಸ್ ಮಾಲ್ಸ್ ಇನ್ ಬ್ಯಾಂಗ್ಳೂರ್ ಪ್ರೆಸೆಂಟ್ಲಿ ಎವ್ರಿ ಮಾಲ್ ಈ ವಿರ್ ಕಂಡಕ್ಟ್ ಇನ್ ದಿ ಇವೆಂಟ್ಸ್ ಇನ್ ವೀಕೆಂಡ್ಸ್ ಫೆಸ್ಟಿವಲ್ ಟೈಮ್ಸ್ ಫಾರ್ ಮೋರ್ ದೆನ್ ಶಾಪಿಂಗ್ ಎವ್ರಿಬಡಿ ಹ್ಯಾವ್ ಪಾರ್ಟಿಸಿಪೇಟ್ ಇನ್ ದೀಸ್ ಇವೆಂಟ್ಸ್ ಇ ಟು ಜಾಯ್ಫುಲ್ ಮೋಮೆಂಟ್ಸ್ ಮೇಕಿಂಗ್ ಮೋರ್ ದನ್ ಶಾಪಿಂಗ್ ಫಸ್ಟ್ಲಿ ವಿ ಕಂಡಕ್ಟ್ ದಿ ಫ್ಯಾಶನ್ ಶೋಸ್ ಇನ್ ದಿ ಲಾಸ್ಟ್ ಟೂ ವೀಕ್ಸ್ ಫಾರ್ ಕಿಡ್ಸ್ ದನ್ ಆಫ್ಟರ್ ದಿಸ್ ಅಡಲ್ಟ್ಸ್ ದಿ ನ್ಸ್ ನನ್ನ ಹೆಸರು ಸತ್ಯವತಿ ಬಸವರಾಜ್ ಅಂತ ಹೇಳಿ ಇವತ್ತು ನಮ್ಮ ಗೋಪಾಲನ್ ಮಾಲ್ನಲ್ಲಿ ಒಂದು ಫ್ಯಾಷನ್ ಶೋನ ಐವತ್ತರ ನಂತರ ಹೇಜ್ ಯಾರು ಇರ್ತಾರೆ ಅವರಿಗೆಲ್ಲ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದೆ ಪ್ರತಿ ಹೆಣ್ಣು ಮಕ್ಕಳ ಕನಸು ಕೂಡ ಅದೇ ಯಾವಾಗಾದ್ರೂ ನಮ್ಮ ಲೈಫಲ್ಲಿ ಒನ್ ಟೈಮು ಒಂದು ರ್ಯಾಂಪ್ ವಾಕ್ ಮಾಡಬೇಕು ಅಥವಾ ಕ್ಯಾಟ್ ವಾಕ್ ಮಾಡಬೇಕು ಅನ್ನೋ ಕನಸು ಬಹುಶಃ ಹೆಣ್ಮಕ್ಕಳು ನಾವು ಚೆನ್ನಾಗಿದ್ದೀವಿ ಮತ್ತು ನಮಗೂ ಕೂಡ ಫ್ಯಾಷನ್ ಅಂದರೆ ಒಂದು ಇಷ್ಟ ಇದೆ ಇದರಲ್ಲಿ ಭಾಗವಹಿಸಿ ಒಂದು ಒಳ್ಳೆಯ ವೇದಿಕೆನ ನಾವು ಸೃಷ್ಟಿ ಮಾಡಿಕೊಂಡು ಅದರಲ್ಲಿ ಒಂದು ಹೆಸರು ಗಳಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಖಂಡಿತ ಇದ್ದೇ ಇರುತ್ತೆ ಅಂತಹ ಒಂದು ಒಳ್ಳೆಯ ಆಪರ್ಚುನಿಟಿನ ಇವತ್ತು ನಮ್ಮ ಗೋಪಾಲನ್ಮಾಲ್ ಒಂದು ಈ ಸ್ಥಳದಲ್ಲಿ ಹಮ್ಮಿಕೊಂಡು ಇವತ್ತು ಸಾಕಷ್ಟು ಜನ ಹೆಣ್ಣುಮಕ್ಕಳು ಇವತ್ತು ನಾನು ವೇದಿಕೆಯಲ್ಲಿ ಈಗಾಗಲೇ ನೋಡ್ತಾ ಇದ್ದೆ ತಮ್ಮ ತಮ್ಮ ಏಜ್ನ ಮರೆತು ಹತ್ತತ್ರ ಏಯ್ಟಿ ಇಯರ್ಸ್ ಅವರು ಕೂಡ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರ ಮುಖದಲ್ಲಿ ಒಂದು ನಗು ತರುವಂತಹ ಕೆಲಸನ ಇವತ್ತು ನಮ್ಮ ಗೋಪಾಲನ್ ಮಾಲ್ ಈ ಫ್ಯಾಷನ್ ಶೋ ಮೂಲಕ ಹಮ್ಮಿಕೊಂಡಿದೆ ನಿಜವಾಗಲೂ ಖುಷಿಯಾಗ್ತಾ ಇದೆ ಈ ಒಂದು ಶೋಗೆ ನಾನು ಕೂಡ ಒಂದು ಗೆಸ್ಟಾಗಿ ಬಂದಿರೋದು ಇನ್ನೂ ಹೆಮ್ಮೆ ಆಗ್ತಾಯಿದೆ ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಆಗಬೇಕು ಹೆಣ್ಮಕ್ಕಳಿಗೆ ಒಂದು ಪ್ರೋತ್ಸಾಹ ಹಾಗೆ ಅವ್ರಿಗೆ ಒಂದು ವೇದಿಕೆನ ಇನ್ನೂ ಎಲ್ಲ ಕಡೆ ಆಗಬೇಕು ಅನ್ನೋದು ನನ್ನ ಒಂದು ಮನದ ಆಸೆ ಕೂಡ ಆಗಿದೆ ಪ್ರತಿಭಾ ಸಂಶಿಮಠ ದಕ್ಷಿಣ ಭಾರತದ ಪ್ರಥಮ ಮದುವೆಯಾದ ಮಹಿಳೆ ಅಂತಾರಾಷ್ಟ್ರೀಯ ಮಟ್ಟದ ಕಿರತ ಗೆತ್ಕೊಂಡ್ಬಂದವಳು ನಾನು ಮಿಸಸ್ ಕ್ಲಾಸಿಕ್ ಏಷ್ಯಾ ಇಂಟರ್ನ್ಯಾಷನಲ್ ಫೋಟೋ ಜನಿಕ್ ಎರಡು ಸಾವಿರದ ಹದಿನೈದಲ್ಲಿ ಗೆತ್ಕೊಂಡ್ಬಂದಿದ್ದೆ ಆ ಹದಿನಾರರಿಂದ ನಾನು ಮದುವೆಯಾದ ಮಹಿಳೆಗೆ ಅಂತ ಪ್ಯಾಶನ್ ಶುರು ಮಾಡಿದ್ದು ಕರ್ನಾಟಕದಲ್ಲಿ ಅವಾಗ ಯಾರೂ ಇಂಥ ವೇದಿಕೆ ಮೇಲೆ ಬಂದು ವಾಕ್ ಮಾಡೋದೊಂದು ವೇದಿಕೆನೇ ಇರಲಿಲ್ಲ ಒಂದು ಸ್ಟೂಡೆಂಟ್ ಏನಂತೀವಲ್ಲ ವಿದ್ಯಾರ್ಥಿನಿಗೆ ಬರೀ ಓದಬೇಕು ಅನ್ನೋದು ಒಂದೇ ಗುರಿ ಇತ್ತು ಒಂದು ಗೃಹಿಣಿಗೆ ಬರೀ ಅಡುಗೆ ಮಾಡೋ ಮಕ್ಕಳು ನೋಡ್ಕೋದು ಒಂದೇ ಗುರಿ ಇತ್ತು ಆದರೆ ಟಿ ವಿ ಮೇಲೆ ನೋಡಿದಾಗ ಎಲ್ಲರಿಗೂ ನಾವು ಆ ಥರ ಗ್ಲಾಮರಸ್ ಆಗಬೇಕು ನಾವು ಆ ಥರ ಫ್ಯಾಷನ್ ಶೋ ಮಾಡಬೇಕು ಅಂತ ಇದ್ದರು ಹೇಗೆ ಒಂದು ವಿದ್ಯಾರ್ಥಿಗಾಗಲಿ ಅಥವಾ ಗೃಹಿಣಿಗಾಗಲಿ ಅದೇ ಸಂದರ್ಭದಲ್ಲಿ ಈ ಶಾಪಿಂಗ್ ಮಾಲ್ಸಿಗೂ ಬರೀ ಮಾಲ್ಸ್ ಅಂದರೆ ಬರೀ ಶಾಪಿಂಗಿಗೋಸ್ಕರ ಅಥವಾ ಚಲನಚಿತ್ರ ನೋಡೋಕ್ಕೆ ಬರೋದು ಅಂತ ಇದ್ದರು ಆದರೆ ಇವಾಗ ಗೋಪಾಲನ್ ಮಾಲ್ ಅವರು ಅದನ್ನು ಕಂಪ್ಲೀಟ್ಲಿ ಬದಲಾಯಿಸ್ಬಿಟ್ಟಿದ್ದಾರೆ ಅಂದರೆ ಬರೀ ಶಾಪಿಂಗ್ ಅಷ್ಟೇ ಸಿಗೋಲ್ಲ ಇಲ್ಲಿ ನಿಮ್ಮ ಉನ್ನತಿಗೋಸ್ಕರನೂ ಒಂದು ವೇದಿಕೆಯನ್ನು ಇದ್ದೀವಿ ಅಂತ ತೋರಿಸ್ಕೊಟ್ಟಿದ್ದಾರೆ ಇವತ್ತು ನಾನು ಬಂದಿರೋದು ಐವತ್ತರ ಮೇಲೆ ವಯಸ್ಸು ಹೆಣ್ಮಗಳಿಗೆ ಅಂತ ಫ್ಯಾಷನ್ ಶೋ ಮಾಡ್ತಾ ಇದ್ದಾರೆ ಆದರೆ ನಾನು ಕೇಳ್ಪಟ್ಟೆ ಮಕ್ಕಳಿಗೂ ಮಾಡ್ತಾ ಇದ್ದಾರೆ ಮಿಸ್ಗೂ ಮಾಡ್ತಾಯಿದ್ದಾರೆ ಬರೀ ಮಿಸ್ಸಸ್ಗೂ ಅಂತ ಮಾಡ್ತಾ ಅಂತ ಈ ಈ ವೇದಿಕೆನ ಇವ್ರು ಹಾಕ್ಕೊಡೋದ್ರಿಂದ ಬಹಳ ಮುಖ್ಯ ಏನು ಅಂದರೆ ಆ ಕನಸು ಏನು ಒಳಗಡೆ ಕುಗ್ಗಿ ಕುತ್ ಕುತಿತ್ತು ಕುತಿತು ಹೆಣ್ಮಕ್ಳಿಗೆ ಅದನ್ನು ತೋರಿಸ್ಕೊಟ್ಟು ಹೊರಗಡೆ ಬಂದು ನನಗೂ ಒಂದು ಅಸ್ತಿತ್ವ ಇದೆ ನಾನು ಮಾಡಬಲ್ಲೆ ಅಂತ ತೋರಿಸ್ಕೊಡೋ ಒಂದು ವೇದಿಕೆ ಇವ್ರು ಮಾಡಿ ಕಟ್ಟಿ ಕೊಟ್ಟಿದ್ದಕ್ಕೆ ಒಂದು ದೊಡ್ಡ ಸಲ ಆಟ್ ಗೋಪಾಲನ್ ಮಾಲ್ ವಿ ಡೋಂಟ್ ಕನ್ಸಿಡರ್ ಆ್ಯಸ್ ಎ ಆ್ಯಸ್ ಶಾಪಿಂಗ್ center we or a shopping mall we position ourselves as a, more of a community hub we want to encourage people from different community be it be senior citizen or kids coming to the mall teenagers maybe the college students coming to the mall to come here do some activity with their favorite people it might be friends it might be family and uh, bring uh, a lot of fun to the mall uh, we actually did one kids fashion show uh, which happened uh, two weeks back and we we saw good participation. The kids were very enthusiastic. Uh, they walk the ramp, they shine on the ramp and it was fun having kids also around. Uh, last week we did with the Mrs. category uh, and uh, it was uh, really nice to see housewives getting decked up in their uh, clothes and showing confidence and spirit uh, and uh, fun angles of their lives